ಬಾಳಿನಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸು ಇರುತ್ತದೆ. ಕೆಲವರಿಗೆ ದೊಡ್ಡ ಮನೆ, ಕೆಲವರಿಗೆ ಹೆಚ್ಚಿನ ಹಣ, ಕೆಲವರಿಗೆ ಹೆಸರು, ಪ್ರತಿಷ್ಠೆ. ಆದರೆ ಒಂದು ಸಣ್ಣ ಹಕ್ಕಿಯ ಕನಸು ಮಾತ್ರ ಬೇರೆ. ಅದು ತನ್ನ ಗಾನವನ್ನು ಲೋಕಕ್ಕೆ ಹಂಚಬೇಕೆಂದಿತ್ತು. ಆದರೆ ಜೀವನ ಯಾವಾಗಲೂ ನಾವು ಬಯಸಿದಂತೆ ನಡೆಯುವುದಿಲ್ಲ. ಕನಸು ಸಾಕಾರವಾಗುವುದು ದೊಡ್ಡ ಸಾಧನೆಗಳಿಂದ ಮಾತ್ರವಲ್ಲ. ಕೆಲವೊಮ್ಮೆ ಒಂದು ಹೃದಯಕ್ಕೆ ಸಂತೋಷ ಕೊಡುವುದೇ ನಮ್ಮ ಬದುಕಿನ ನಿಜವಾದ ಅರ್ಥವಾಗಿರುತ್ತದೆ. ಇಂದು ನಾನು ಹೇಳಲಿರುವ ಕತೆ ಹಕ್ಕಿಯ ಕನಸು, ಬದುಕಿನ ಪಾಠ. ಇದು ಕೇವಲ ಹಕ್ಕಿಯ ಕಥೆಯಲ್ಲ, ಇದು ನಮ್ಮ ಬದುಕಿಗೂ ಬೆಳಕು ನೀಡುವ ಸುಂದರವಾದ ಕತೆ. ಒಮ್ಮೆ ಅರಣ್ಯದ ಆಳದಲ್ಲಿ ಒಂದು ಸುಂದರವಾದ ಹಕ್ಕಿ ವಾಸಿಸುತ್ತಿತ್ತು. ಆ ಹಕ್ಕಿಗೆ ಕಪ್ಪು ಕಪ್ಪು ಕಣ್ಣು, ಬಣ್ಣ ಬಣ್ಣದ ರೆಕ್ಕೆಗಳು ಮತ್ತು ಹೃದಯ ಮುಟ್ಟುವಂಥ ಮಧುರ ಗಾನ ಇತ್ತು.